ಸೆಪ್ಟೆಂಬರ್ ಕ್ರಾಂತಿ ಹೇಳಿಕೆ ಹಿಂದಿನ ಸತ್ಯ ಏನು? ಡಿಕೆಶಿ ಸ್ಪೀಡ್ಗೆ ಬ್ರೇಕ್ ಹಾಕೋಕೆ ಸಿದ್ದು ಬಣ ಪ್ಲಾನ್. ತಮ್ಮನ್ನ ಕೆಣಕಿದ್ರೆ ಸುಮ್ಮನೆ ಬಿಡಲ್ವಾ ಟಗರು? ಸೆಪ್ಟೆಂಬರ್ ಕ್ರಾಂತಿ. ರಾಜ್ಯ congress ನಲ್ಲಿ ಸೆಪ್ಟೆಂಬರ್ನಲ್ಲಿ ಅತಿ ದೊಡ್ಡ ಕ್ರಾಂತಿ ನಡೆದು ಹೋಗುತ್ತಾ? ಸಚಿವ ಕೆಎನ್ ರಾಜಣ್ಣ ಇರ್ಲಾರ್ದೆ ಇದೆಂತ ಮಾತನ್ನ ಹೇಳಿದ್ರು. ಆ ಮೂಲಕ ವಿಪಕ್ಷಗಳಿಗೆ ಬ್ರಹ್ಮಾಸ್ತ್ರ ಕೊಟ್ರ, ಇಲ್ಲ ಸ್ವಪಕ್ಷದ ಸಿದ್ದು ವಿರೋಧಿ ಬಣಕ್ಕೆ ಮುಟ್ಟಿ ನೋಡಿಕೊಳ್ಳುವ ಮೆಸೇಜ್ ಕೊಟ್ರ? ತಮ್ಮನ್ನ ಕೆಣಕಿದ್ರೆ ಸುಮ್ನೆ ಬಿಡಲ್ವಾ ಟಗರು? ಆ ಕುರಿತ ಇನ್ಸೈಡ್ ಸ್ಟೋರಿಯನ್ನ ಬಿಚ್ಚಿಡ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜಕಾರಣದಲ್ಲಿ ಪ್ರತಿ ಮೂಮೆಂಟ್ಗೂ ಒಂದು ಅರ್ಥ ಇರುತ್ತೆ, ಹಲವು ಗೂಢಾರ್ಥಗಳಿರ್ತವೆ. ಹೀಗಾಗಿನೇ ಒಂದೊಂದು ಸಲ ಕೆಲವೊಂದಿಷ್ಟು ಸ್ಟೇಟ್ಮೆಂಟ್ ಗಳನ್ನ ಹರಿಬಿಟ್ಟು ವಿರೋಧಿಗಳ ಪಲ್ಸ್ ಟೆಸ್ಟ್ ಮಾಡಲಾಗುತ್ತೆ. ಸದ್ಯ ರಾಜ್ಯ ರಾಜಕಾರಣದಲ್ಲೂ ಇಂಥ ಪಲ್ಸ್ ಟೆಸ್ಟ್ ಗೇಮ್ ಶುರುವಾಗಿದೆ. ಈ ವರ್ಷಾಂತ್ಯದಲ್ಲಿ ನಡೆಯುವ ಪವರ್ ಗೇಮ್ಗೆ ಸೆಪ್ಟೆಂಬರ್ ನಲ್ಲಿ ಮುನ್ನುಡಿ ಬರೆಯೋಕೆ ಭರ್ಜರಿ ಸಿದ್ಧತೆ ನಡೆಯುತ್ತಿದೆ. ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂದ್ರೆ, ಈ ಸೆಪ್ಟೆಂಬರ್ ಕ್ರಾಂತಿಗೆ ಅಸಲಿ ಕಾರಣ ಸಿಎಂ siddaramaiah ನವರನ್ನ ಕೆಣಕಿರೋದು. ತಮ್ಮ ವಿರೋಧಿಗಳ ವಿರುದ್ಧ ಕೆರಳಿರೋ ಟಗರು ಎಗರೆಗರಿ ಗುಮ್ಮೋಕೆ ನಿಂತಿದೆ. ನಾನೇ ಬೇರೆ, ನನ್ ಸ್ಟೈಲೇ ಬೇರೆ ಅನ್ನೋ ರೇಂಜ್ಗೆ ತಿರುಗಿ ಬಿದ್ದಿದೆ. ಇಷ್ಟು ದಿನ ಒಂದು ಲೆಕ್ಕ, ಇನ್ಮೇಲೆ ಇನ್ನೊಂದು ಲೆಕ್ಕ ಅಂತೇಳಿ ಪಿಕ್ಚರ್ ತೋರಿಸೋದಕ್ಕೆ ಸಜ್ಜಾಗಿದೆ. ಅದರ ಭಾಗವಾಗಿ ಸೆಪ್ಟೆಂಬರ್ ಕ್ರಾಂತಿಗೆ ಮುಹೂರ್ತ ಫಿಕ್ಸ್ ಆಯ್ತಾ? ಕೆಎನ್ ರಾಜಣ್ಣ ಅವರಿಂದ ಸೆಪ್ಟೆಂಬರ್ ಕ್ರಾಂತಿಯ ಮಾತನ್ನಾಡಿಸಿದ್ರ ಅನ್ನೋ ಚರ್ಚೆಗಳು ಶುರುವಾಗಿವೆ. ಹಾಗಾದ್ರೆ ರಾಜ್ಯ congress ನಲ್ಲಿ ಅಸಲಿಗೆ ಏನಾಗ್ತಿದೆ, CM siddaramaiah ರೊಚ್ಚಿಗೆದ್ದಿರೋದೇಕೆ ಅನ್ನೋದನ್ನ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. ರಾಜ್ಯ congress ನಲ್ಲಿ 2023ರ ಮೇ ತಿಂಗಳಿನಿಂದಲೇ ಪವರ್ ಗೇಮ್ ಶುರುವಾಗಿದೆ. ರಾಜ್ಯದಲ್ಲಿ congress ಪಕ್ಷ 135 ಸೀಟುಗಳ ಅಭೂತಪೂರ್ವ ವಿಕ್ಟರಿ ಸಾಧಿಸಿದ್ದೇ ತಡ ಸಿದ್ದು ಮತ್ತು ಡಿಕೆಶಿ ಮಧ್ಯೆ ಸಿಎಂ ಹುದ್ದೆಗಾಗಿ ಗುದ್ದಾಟ ಶುರುವಾಗಿತ್ತು. ಹೀಗಾಗಿ ಈ ಇಬ್ಬರು ನಾಯಕರು ಸರಿಸುಮಾರು 5 ದಿನಗಳ ಕಾಲ ದಿಲ್ಲಿಯಲ್ಲಿ ಬೀಡಿಬಿಟ್ಟು ಹಗ್ಗ ಜಗ್ಗಾಟದ ನಂತರ ಕೊನೆಗೆ siddaramaiah ಸಿಎಂ ಆದ್ರು, ಡಿಕೆಶಿ ಡಿಸಿಎಂ ಆದ್ರು. ಆದ್ರೆ 2013ರಿಂದ 2018ರವರೆಗೂ siddaramaiah ಸಿಎಂ ಆಗಿದ್ದಾಗ ಇದ್ದಂತ ಫ್ರೀ ಹ್ಯಾಂಡ್ ಈ ಸಲ ಇರ್ಲಿಲ್ಲ. ಅಂದ್ರೆ ಎಲ್ಲೋ ಒಂದು ಕಡೆ siddaramaiah ಒತ್ತಡದಲ್ಲಿ ರಾಜಿ ಮುಲಾಜಿಗೆ ಬಿದ್ದು ಸಿಎಂ ಆದಂತೆ ಕಂಡು ಬರ್ತಿದೆ. ಅಂದ್ರೆ ಸಚಿವ ಕೆಎನ್ ರಾಜಣ್ಣ ಅವರೇ ಹೇಳಿದಂತೆ congress ನಲ್ಲಿ ಹಲವು ಪವರ್ ಸೆಂಟರ್ಗಳು ಸೃಷ್ಟಿಯಾಗಿವೆ. ಈ ಹಿಂದೆ siddaramaiah ಸಿಎಂ ಆಗಿದ್ದಾಗ ಒಂದೇ ಪವರ್ ಸೆಂಟರ್ ಇತ್ತು. ಆದ್ರೆ ಇವತ್ತು ಮೂರು ಮೂರು ಪವರ್ ಸೆಂಟರ್ಗಳು ಸೃಷ್ಟಿಯಾಗಿವೆ. ಒಂದು siddaramaiah ಪವರ್ ಸೆಂಟರ್, ಎರಡನೆಯದ್ದು ಡಿಕೆಶಿ ಪವರ್ ಸೆಂಟರ್, ಮೂರನೆಯದ್ದು ಖರ್ಗೆ ಪವರ್ ಸೆಂಟರ್. ಇವೆಲ್ಲವನ್ನು ಮೀರಿ ಮತ್ತೊಂದು ಪವರ್ ಸೆಂಟರ್ ಕೂಡ ಇದೆ, ಅದು ರಾಹುಲ್ ಗಾಂಧಿ ಪವರ್ ಸೆಂಟರ್. ಹೀಗಾಗಿ siddaramaiah ಮುಲಾಜಿಗೆ ಬಿದ್ದು ಸಿಎಂ ಆಗಿರೋ ರೀತಿ ಕಂಡು ಬರ್ತಿದೆ. ಈ ಪೈಕಿ ಡಿಸಿಎಂ dk shivakumar ಅವರು ನವೆಂಬರ್ ಹೊತ್ತಿಗೆ ಮುಖ್ಯಮಂತ್ರಿ ಹುದ್ದೆಗೆ ಇರುವ ತವಕದಲ್ಲಿದ್ದಾರೆ. ಮತ್ತೊಂದು ಕಡೆ ತಾವು ಎಐಸಿಸಿ ಅಧ್ಯಕ್ಷರಾಗಿರುವಾಗಲೇ ಕರ್ನಾಟಕದಲ್ಲಿರುವ congress ಕೋಟೆ ಮುಗುಚಿ ಬೀಳಬಾರದು ಅನ್ನೋ ಪೊಸೆಸಿವ್ನೆಸ್ ಖರ್ಗೆ ಅವರಿಗಿದೆ. ಜೊತೆಗೆ ಪರಿಸ್ಥಿತಿ ಬಿಗಡಾಯಿಸುವ ಲಕ್ಷಣ ಕಂಡು ಬಂದ್ರೆ ತಾವೇ ಸಿಎಂ ಆಗಿ ಕುಳಿತುಕೊಳ್ಳುವ ಮನಸ್ಸು ಇದೆ. ಹೀಗಾಗಿ siddaramaiah ಇಡುವ ಪ್ರತಿ ಹೆಜ್ಜೆಗಳ ಮೇಲೆ ಡಿಕೆಶಿ ಮತ್ತು ಖರ್ಗೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ಹಾಗೇನೆ ಸಿದ್ದು ಹೆಜ್ಜೆಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಕಂಡು ಬಂದರೂ ಡಿಕೆಶಿ ನೇರವಾಗಿ ದಿಲ್ಲಿಗೆ ದೂರಯುತ್ತಾರೆ. ಖರ್ಗೆ ಇದಕ್ಕೆ ಮದ್ದು ಕೊಡಲು ಮುಂದಾಗುತ್ತಾರೆ. ಈ ಹಿಂದೆ ಸಿದ್ದು ಆಪ್ತರು ನಡೆಸಲು ಉದ್ದೇಶಿಸಿದ್ದ ದಲಿತ ಸಮಾವೇಶಕ್ಕೆ ಬ್ರೇಕ್ ಬಿದ್ದಿದ್ದರಿಂದ ಹಿಡಿದು siddaramaiah ನವರ ಮಹತ್ವಾಕಾಂಕ್ಷೆಯ ಜಾತಿ ಗಣತಿಗೆ ಬ್ರೇಕ್ ಬೀಳುವ ತನಕ ಹಲವು ಎಪಿಸೋಡ್ಗಳ ಹಿಂದೆ ನಡೆದಿದ್ದು ಇದೇ ಕತೆ.
ಆದ್ರೆ ಇತ್ತೀಚಿನ ತನಕ ಇವೆಲ್ಲವನ್ನು ಸಹಿಸಿಕೊಂಡಿದ್ದ ಸಿದ್ದರಾಮಯ್ಯನವರು ಮೊನ್ನೆ ಎಂಎಲ್ಸಿ ಪಟ್ಟಿಗೆ ಬ್ರೇಕ್ ಬಿದ್ದಾಗ ಮಾತ್ರ ಖುದ್ದು ಹೋಗಿದ್ದಾರೆ. ಇದೊಂದೇ ಪ್ರಕರಣ ಟಗರು ಗುಟುರು ಹಾಕಿ ನಿಲ್ಲುವಂತೆ ಮಾಡಿದೆ. ಈಗಲೂ ಸುಮ್ಮನಿದ್ರೆ ಸರಿ ಬರಲ್ಲ ಅಂತ ಭಾವಿಸಿರೋ siddaramaiah ತಿರುಗಿ ಬಿದ್ದು ಹಿಗ್ಗ ಮುಗ್ಗ ಗುಮ್ಮಕ್ಕೆ ನಿಂತೇ ಬಿಟ್ಟಿದ್ದಾರೆ. ನಿಮ್ಗೆ ಗೊತ್ತಿರ್ಲಿ, ವಿಧಾನ ಪರಿಷತ್ನ 4 ನಾಮನಿರ್ದೇಶಿತ ಸ್ಥಾನಗಳಿಗೆ ಡಿಜಿ ಸಾಗರ್, ದಿನೇಶ್ ಅಮೀನ್ ಮಟ್ಟು, ರಮೇಶ್ ಬಾಬು ಮತ್ತು ಆರತಿ ಕೃಷ್ಣ ಅವರ ಹೆಸರುಗಳನ್ನ siddaramaiah ಫೈನಲ್ ಮಾಡಿದ್ರು. ಆನಂತರ ದಿಲ್ಲಿಗೆ ಹೋಗಿ ವರಿಷ್ಠರಿಂದ ಒಪ್ಪಿಗೆಯನ್ನು ಪಡ್ಕೊಂಡು ಬಂದಿದ್ರು. ಹೀಗೆ ಒಪ್ಪಿಗೆ ಸಿಗುತ್ತಿದ್ದಂತೆ ಸೀದಾ ಬೆಂಗಳೂರಿಗೆ ವಾಪಸ್ಸಾಗಿದ್ದ siddaramaiah ಈ ಹೆಸರುಗಳನ್ನ ಅನುಮೋದಿಸುವಂತೆ ರಾಜ್ಯಪಾಲರಿಗೆ ಶಿಫಾರಸನ್ನ ಮಾಡಿದ್ರು. ಆದ್ರೆ ರಾಜ್ಯಪಾಲರು ಈ ಹೆಸರುಗಳನ್ನ ಶಿಫಾರಸು ಮಾಡಲ್ಲ, ಅದಕ್ಕೆ ಕೊಂಕನ್ನು ಮಾತನಾಡಿದ್ರು. ಈ ನಾಲ್ವರಿಗೆ ರಾಜಕೀಯ ನಂಟಿದೆ, ನಾಮನಿರ್ದೇಶಿತರು ವಿವಿಧ ಕ್ಷೇತ್ರಗಳಿಂದ ಬರಬೇಕೇ ಹೊರತು ಅವರಿಗೆ ರಾಜಕೀಯ ಹಿನ್ನೆಲೆ ಇರಬಾರ್ದು ಅಂತ ಸುದ್ದಿಯಾಗಿತ್ತು. ಆದ್ರೆ ಅಸಲಿ ವಿಷಯ ಏನಂದ್ರೆ, ರಾಜ್ಯಪಾಲರ ಅಂಗಳದಲ್ಲಿದ್ದ ಪಟ್ಟಿಗೆ ಸಹಿ ಬೀಳದಂತೆ ತಡೆದಿದ್ದು congress ಹೈಕಮಾಂಡ್ ಅಂತ. ಎಂಎಲ್ಸಿಗಳ ಪಟ್ಟಿಯನ್ನ ತಡೆಯಿರಿ, ಯಾಕಂದ್ರೆ 2 ಹೆಸರುಗಳ ಬಗ್ಗೆ ಇನ್ನೂ ಚರ್ಚಿಸುವುದಿದೆ ಅಂತೇಳಿ ಸುರ್ಜೇವಾಲಾ ಫೋನ್ ಮಾಡಿ ತಿಳಿಸಿದ್ರಂತೆ. ಇದರಿಂದ ಆ ಪಟ್ಟಿಗೆ ತಡೆ ಬಿದ್ದಿತ್ತು. ಇತ್ತ ಈ ಹೆಸರುಗಳನ್ನ ಫೈನಲ್ ಮಾಡಿಸೋದನ್ನೇ ಪ್ರತಿಷ್ಠೆಯಾಗಿ ತಗೊಂಡಿದ್ದ siddaramaiah ಕೆಂಡಮಂಡಲರಾಗಿದ್ರು. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಒಪ್ಪಿಕೊಂಡ ಮೇಲೆ ನಿಮ್ಮದೇನು ತಕರಾರು ಅಂತೇಳಿ ಗುಡುಗಿದ್ರು. ಆಗ ಇದು ಮೇಡಂ ಸೂಚನೆ ಅಂತೇಳಿದ್ದ ಸುರ್ಜೇವಾಲಾ ಫೋನ್ ಕಟ್ ಮಾಡಿದ್ರಂತೆ. ಇದೇ ಕಾರಣಕ್ಕೆ ಇತ್ತೀಚೆಗೆ ಮತ್ತೆ ದಿಲ್ಲಿಗೆ ಹೋಗಿದ್ದ CM siddaramaiah ಮಲ್ಲಿಕಾರ್ಜುನ್ ಖರ್ಗೆ, ಸುರ್ಜೇವಾಲಾ ಮತ್ತು ಕೆಸಿ ವೇಣುಗೋಪಾಲ್ ಅವರ ಮುಂದೆ ನೇರವಾಗಿಯೇ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ಪಟ್ಟಿಯಲ್ಲಿರೋ ಒಂದು ಹೆಸರನ್ನ ಕೈಬಿಟ್ಟು ನನ್ನ ಪ್ರತಿಷ್ಠೆಗೆ ಧಕ್ಕೆ ಬರುತ್ತೆ, ಇದು ನನಗಷ್ಟೇ ಅಲ್ಲ ಖರ್ಗೆ ಅವರಿಗೂ ಅವಮಾನಿಸಿದಂತಾಗುತ್ತೆ ಅಂತೇಳಿ ಗುಡುಗಿದ್ದಾರೆ. ಈ ಪಟ್ಟಿ ತಡೆ ಹಿಡಿಯೋದಕ್ಕೆ ಸುರ್ಜೇವಾಲಾ ಏನೇ ರೀಸನ್ ಕೊಟ್ರು siddaramaiah ಕೇಳೋಕೆ ತಯಾರಿಲ್ಲ. ಈ ಪಟ್ಟಿಗೆ ತಡೆ ನೀಡೋದ್ರ ಹಿಂದೆ ಡಿಕೆಶಿ ಕೈವಾಡ ಇದೆ ಅನ್ನೋ ಗುಸುಗುಸು ಕೂಡ ಸಿದ್ದು ಕ್ಯಾಂಪ್ ನಲ್ಲಿ ಬಲವಾಗಿ ಕೇಳಿ ಬರ್ತಿದೆ. ಇಂಥ ಒಂದು ಗಂಭೀರ ಅನುಮಾನ ವ್ಯಕ್ತವಾಗಿದ್ದೇ ತಡ ಡಿಕೆಶಿ ವಿರುದ್ಧ ಸಿದ್ದು ಬಣ ಮುಗಿಬೀಳಲು ನಿರ್ಧರಿಸಿತ್ತು. ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಡಿಕೆಶಿ ಅವರನ್ನ ಕೆಳಗಿಳಿಸಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಇಲ್ಲವೇ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರನ್ನ ನೇಮಕ ಮಾಡಿ ಅಂತ ದಿಲ್ಲಿ ನಾಯಕರಿಗೆ siddaramaiah ಹೇಳಿ ಬಂದಿದ್ದಾರೆ ಎನ್ನಲಾಗ್ತಿದೆ. ಅದ್ಯಾವಾಗ siddaramaiah ಸೆಟೆದು ನಿಂತಿದ್ದಾರೆ ಅನ್ನೋದು ಗೊತ್ತಾಯ್ತು. ಆಗ ಖರ್ಗೆ, ಸುರ್ಜೇವಾಲಾ ಮತ್ತು ಕೆಸಿ ವೇಣುಗೋಪಾಲ್ ಅವರೆಲ್ಲ ರಾಹುಲ್ ಗಾಂಧಿ ವಿದೇಶಿ ಪ್ರವಾಸದಲ್ಲಿದ್ದಾರೆ, ಅವರು ಬಂದ ಕೂಡಲೇ ನೀವು ಹೇಳಿದ ವಿಷಯವನ್ನ ಅವರ ಗಮನಕ್ಕೆ ತರುತ್ತೇವೆ ಅಂತ ಭರವಸೆ ನೀಡಿ ಕೈ ತೊಳೆದುಕೊಂಡಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ ಸಿದ್ದು ಕ್ಯಾಂಪ್ ನಲ್ಲಿ ಗುರುತಿಸಿಕೊಂಡಿರೋ ಸಚಿವ ಕೆಎನ್ ರಾಜಣ್ಣ ನನಗೆ ಕೆಪಿಸಿಸಿ ಹುದ್ದೆ ಕೊಟ್ರೆ ನಾನು ಸಚಿವ ಸ್ಥಾನವನ್ನ ಬಿಟ್ಟುಕೊಡಲು ಸಿದ್ಧ ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಸಾಲ್ದು ಅಂತೇಳಿ ಸೆಪ್ಟೆಂಬರ್ ಕ್ರಾಂತಿಯ ಗುಟ್ಟನ್ನು ಬಿಟ್ಟುಕೊಟ್ಟಿದ್ದಾರೆ. ಅಂದ್ರೆ ಇದರರ್ಥ ಇಷ್ಟೇ, siddaramaiah ಈ ಹಿಂದಿನಂತಿಲ್ಲ, ಅವರು ಫುಲ್ ರೆಬಲ್ ಆಗಿದ್ದಾರೆ. ಕೆಣಕದ್ರೆ ತಿರುಗಿ ಬೀಳೋದು ಪಕ್ಕ ಅನ್ನೋ ಮೆಸೇಜ್ ಅನ್ನ ಡಿಕೆಶಿ ಬಣಕ್ಕೆ ಪಾಸ್ ಮಾಡಿದಂತಾಗಿದೆ. ಇದೇ ಕಾರಣಕ್ಕೆ ರಾಜಣ್ಣ ಸ್ಟೇಟ್ಮೆಂಟ್ ಬಗ್ಗೆ ಡಿಕೆಶಿಗೆ ಮಾಧ್ಯಮಗಳು ಕೇಳಿದಾಗ ರಾಜಣ್ಣ ಉಂಟು, siddaramaiah ಉಂಟು, ನೀವು ಅವರನ್ನೇ ಕೇಳಿ ಅಂತೇಳಿ ಡಿಕೆಶಿ ಜಾರಿಕೊಂಡಿದ್ರು. ನವೆಂಬರ್ ವೇಳೆಗೆ ಡಿಕೆಶಿ ಸಿಎಂ ಹುದ್ದೆಗೆ ಪಟ್ಟು ಹಿಡಿಯೋಕ್ಕೂ ಮೊದಲೇ ಸಿದ್ದು ಬಣ ಸಿಎಂ ಹುದ್ದೆಯನ್ನ ಬಿಟ್ಟುಕೊಡೋ ಸೀನೆ ಇಲ್ಲ ಅಂತೇಳಿ ತಿರುಗಿ ಬೀಳೋದಕ್ಕೆ ಸೆಪ್ಟೆಂಬರ್ ತಿಂಗಳಲ್ಲೇ ಸಿದ್ಧತೆ ಮಾಡಿಕೊಳ್ತಿರೋದು ಇಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ.
ಈ ನಡುವೆ ಇದೇ ಜುಲೈ ತಿಂಗಳಿನಲ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಕರ್ನಾಟಕಕ್ಕೆ ಬರ್ತಿದ್ದಾರೆ. ಇವರು ಬರ್ತಿರೋದು ಮಾಧ್ಯಮಗಳು ಹೇಳಿದಂತೆ ಸಿದ್ದು ಮತ್ತು ಡಿಕೆಶಿ ನಡುವಿನ ಮನಸ್ತಾಪಕ್ಕೆ ಮದ್ದೆರೆಯಲು ಅಲ್ಲ, ಸಿದ್ದು ಕೋಪಕ್ಕೆ ಕಡಿವಾಣ ಹಾಕಲು, CM siddaramaiah ಬಣವನ್ನ ನೈಸ್ ಮಾಡಲು ಎನ್ನಲಾಗ್ತಿದೆ. ಆದ್ರೆ ಸಿದ್ದು ಬಣ ಮಾತ್ರ ಕೊತ ಕೊತ ಕುದಿತಾನೆ ಇದೆ. ಡಿಕೆಶಿ ಮತ್ತು ವಿಪಕ್ಷಗಳು ನವೆಂಬರ್ ಕ್ರಾಂತಿಗಾಗಿ ಕಾದು ಕೂತಿವೆ. ಆದ್ರೆ ಸಿದ್ದು ಬಣ ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಶುರು ಮಾಡೋದು ಪಕ್ಕಾ ಅನ್ನೋ ಮಾತುಗಳು ಹರಿದಾಡ್ತಿವೆ. ಇತ್ತ ಪಟಾಕಿ ಯಾರ್ದಾದ್ರೇನಂತೆ ಹಚ್ಚೋರ್ ನಾವಾಗಿರಬೇಕು ಅನ್ನೋ ದಾಟಿಯಲ್ಲಿ ವಿಪಕ್ಷ bjp ಮತ್ತು jds ನಾಯಕರು ಸಜ್ಜಾಗಿದ್ದಾರೆ. ಆ ಮೂಲಕ congress ಉರಿಯೋ ಬೆಂಕಿಗೆ ಪೆಟ್ರೋಲ್ ಸುರಿಯೋ ಕೆಲಸಕ್ಕೆ ಕೈ ಹಾಕಿದ್ದಾರೆ. siddaramaiah ಸಿಎಂ ಹುದ್ದೆಯನ್ನ ಡಿಕೆಶಿಗೆ ಬಿಟ್ಟುಕೊಟ್ರು ಮುಂದಿನ ವರ್ಷ ಏಪ್ರಿಲ್ ಮೇ ತಿಂಗಳಿನಲ್ಲಿ ವಿಧಾನಸಭೆಗೆ ಮಧ್ಯಂತರ ಚುನಾವಣೆ ಖಚಿತ. ಒಂದು ವೇಳೆ ಅಧಿಕಾರ ಹಸ್ತಾಂತರ ಪ್ರಕ್ರಿಯೆ ನಡೆಯದಿದ್ರೂ ಕೈಪಾಳ್ಯದಲ್ಲಿ ತಲ್ಲಣವಾಗೋದು ನಿಶ್ಚಿತ. ಹೀಗಾಗಿ ಏನೇ ಆದ್ರೂ ಲಾಭ ನಮಗೆ ಅನ್ನೋದು ಕಮಲದಳ ನಾಯಕರ ಲೆಕ್ಕಾಚಾರ. ಇಂಥ ಒಂದು ರಾಜಕೀಯ ಲಾಭ ಸಿಗೋ ಸುಳಿವು ಸಿಗುತ್ತಿದ್ದಂತೆ ಅತ್ತ bjp ಹೈಕಮಾಂಡ್ ಕೂಡ ರಾಜ್ಯ BJPಯಲ್ಲಿರುವ ಆಂತರಿಕ ಜಗಳಕ್ಕೆ ಮದ್ದಿರಿದು ಚುನಾವಣೆಗೆ ಪಕ್ಷವನ್ನ ಸಜ್ಜುಗೊಳಿಸುವಂತೆ ಸೂಚಿಸಲಾಗಿದೆ. ಹಾಗಾದ್ರೆ siddaramaiah ಸಿಎಂ ಆಗಿ ಮುಂದುವರೆದ್ರೆ ಡಿಕೆಶಿ ಸುಮ್ಮನಿರ್ತಾರ? ಡಿಕೆಶಿ ಪಟ್ಟು ಬಿಡದಿದ್ರೆ ಸಿದ್ದು ಬಣ ತಿರುಗಿ ಬೀಳೋದು ಪಕ್ಕಾನ? ಈ ಪರಿಸ್ಥಿತಿಯನ್ನ congress ಹೈಕಮಾಂಡ್ ಅದೇಗೆ ನಿಭಾಯಿಸುತ್ತೆ ಅನ್ನೋದೇ ಈಗಿರೋ ಬಿಗ್ ಪ್ರಶ್ನೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.